ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸಂಧ್ಯಾ ಮಂಜು. ಫ್ರೆಂಡ್ಸ್, ಇವತ್ತು ನಾನು ಒಂದು ವಿಚಾರನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನೀವೀಗಾಗಲೇ ಹೆಡ್ಲೈನಲ್ಲಿ ನೋಡಿರ್ತೀರ, ಪ್ರೆಗ್ನೆನ್ಸಿ ಸಿಂಟಮ್ಸಿಂದ ನಮ್ಮ ಹೊಟ್ಟೆಯೊಳಗಿರುವಂತಹ ಮಗು ಗಂಡು ಅಥವಾ ಹೆಣ್ಣುನ ಅಂತ ತಿಳ್ಕೊಳ್ಳೋಕೆ ಸಾಧ್ಯನಾ? ಬರೀ ಸಿಂಟಮ್ಸಿಂದನೇ ನಮಗೆ ಹುಟ್ಟೋ ಮಗು ಯಾವುದು ಅಂತ ನಮಗೆ ಮುಂಚೆನೇ ಗೊತ್ತಾಗ್ಬಿಡುತ್ತಾ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಎರಡು ಹೆಣ್ಣು ಮಕ್ಕಳ ಪ್ರೆಗ್ನೆನ್ಸಿ symtems ಹೇಗಿತ್ತು ಅನ್ನೋದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಏನೆಲ್ಲ ಚೇಂಜಸ್ ಇತ್ತು, ಎಷ್ಟು ವ್ಯತ್ಯಾಸ ಇತ್ತು ಅಂತ ಕೂಡ ಈ ವಿಡಿಯೋ ಮೂಲಕ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಿರ ನೋಡಿ. ವಿಷಯ ಏನಪ್ಪ ಅಂದರೆ, ಪ್ರೆಗ್ನೆನ್ಸಿ ಸಿಂಟಮ್ಸಿಂದ ನಮ್ಗೆ ಹುಟ್ಟೋ ಮಗು ಗಂಡು ಹೆಣ್ಣು ಅಂತ ನಾವು ತಿಳ್ಕೊಳಕ್ಕೆ ಸಾಧ್ಯ ಆಗುತ್ತಾ? ಸಾಮಾನ್ಯವಾಗಿ ಪ್ರೆಗ್ನೆಂಟ್ ವುಮೆನ್ಗೆ ಸಿಂಟಮ್ಸ್ಗಳಿರೋದು ಕಾಮನ್. ಅದು ಪ್ರೆಗ್ನೆನ್ಸಿ symtems ಆಲ್ಮೋಸ್ಟ್ ಆಲ್ ಅದು ಕಾಮನ್ ಆಗಿರುತ್ತೆ. ಪ್ರೆಗ್ನೆನ್ಸಿ ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗೋದ್ರಿಂದ ನಮಗೆ ಪ್ರೆಗ್ನೆನ್ಸಿ symtems ಅನ್ನೋದು ಕಾಣಿಸ್ಕೊಳುತ್ತೆ. ಸಾಮಾನ್ಯವಾಗಿ ಇದ್ದಿದ್ದೇ ಅದು. ಆ ಪ್ರೆಗ್ನೆನ್ಸಿ ಸಿಂಟಮ್ಸಿಂದ ನಮಗೆ ಹುಟ್ಟೋ ಮಗು ಗಂಡು ಮಗು ಹೆಣ್ಣು ಮಗು ಅನ್ನೋದನ್ನು ತಿಳ್ಕೊಳ್ಳೋಕ್ಕಾಗುತ್ತಾ? ಇಲ್ಲ ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಸಿಂಟಮ್ಸಿಂದ ನಾವು ಗಂಡು ಮಗು ಹೆಣ್ಣು ಮಗುನ ತಿಳ್ಕೊಳಕ್ಕೆ ಆಗಲ್ಲ. ಸೊ ನಾನು ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಎರಡು ಹೆಣ್ಣು ಮಕ್ಕಳ ಪ್ರೆಗ್ನೆನ್ಸಿ symtems ಚೇಂಜಸ್ ಇತ್ತು. ನನ್ನ ಫಸ್ಟು ಪ್ರೆಗ್ನೆನ್ಸಿಲಿ ನನಗೆ ಯಾವ symtems ಇತ್ತು ಅಂದರೆ, ವಾಮಿಟಿಂಗ್ symtems ಜಾಸ್ತಿ ಇತ್ತು. ಸೊ ಅದು ಕಾಮನ್, ಎಲ್ಲ ಹೆಣ್ಮಕ್ಳಿಗೂ ಕಾಮನ್ನಾಗಿ ಇರುತ್ತೆ ಅದು. ಪ್ರೆಗ್ನೆನ್ಸ್ ಲೇಡೀಸ್ ಅಂದರೆ ಸಾಮಾನ್ಯನೇ. ಕೆಲವರಿಗೆ three to four months complete ಆದಾಗ ವಾಮಿಟಿಂಗ್ ಸ್ಟಾಪ್ ಆಗುತ್ತೆ, ನಾರ್ಮಲಾಗಿರ್ತಾರೆ. ಸೊ ನನ್ನ ವಿಚಾರದಲ್ಲಿ ಹಾಗಾಗಲಿಲ್ಲ. ಕನ್ಫರ್ಮ್ ಆದ ಫಸ್ಟ್ ಡೇಯಿಂದನೂ ಡೆಲಿವರಿ ಆಗೋ ತನಕನೂ ವಾಮಿಟಿಂಗ್ ಇತ್ತು. ಕೆಲವರಿಗೆ ಅದು ಆಗುತ್ತೆ. ಆ್ಯಂಡ್ ಫುಡ್ ಕ್ರೇವಿಂಗ್ಸ್ ಅಂತ ಬಂದರೆ, ಕೆಲವೊಮ್ಮೆ ಹುಳಿ ತಿನ್ನಬೇಕು ಅನ್ಸೋದು, ಕೆಲವೊಂದು ಸಲ ಸ್ವೀಟು, ಇನ್ನು ಕೆಲವು ಸಲ ಖಾರ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಸಾಮಾನ್ಯವಾಗಿ ಈ ಕ್ರೇವಿಂಗ್ಸ್ ಇದ್ದಿದ್ದೇನೆ ಪ್ರೆಗ್ನೆಂಟ್ ಲೇಡೀಸಿಗೆ. ಸೊ ನನಗೆ ಈ ಥರ ಇತ್ತು. ಆ್ಯಂಡ್ ಮುಖ ಎಲ್ಲ ತುಂಬ ಗ್ಲೋ ಆಗ್ತಾಯಿತ್ತು, ಫೇರ್ ಆಗ್ತಾಯಿತ್ತು. ಸೊ ಊರ ಕಡೆ ಎಲ್ಲರೂ ಹೋದಾಗ ನೋಡೋರು ಹೇಳೋರು, ಸೊ ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದೀಯ, ಸ್ಕಿನ್ ಗ್ಲೋ ಆಗ್ತಾಯಿದೆ, ವೈಟ್ ಆಗ್ತಾಯಿದೆ, ನಿನಗೆ ಹುಟ್ಟೋದು ಹೆಣ್ಣು ಮಗುನೇ ಅಂತ ಕೆಲವರು ಅನ್ನೋರು. ಮತ್ತು ಕೆಲವರು ಹೊಟ್ಟೆನ ನೋಡಿ ಕೂಡ ಹೇಳೋರು, ನಿನ್ನ ಹೊಟ್ಟೆ ತುಂಬ ಚಿಕ್ಕದಾಗಿದೆ, ನಿನಗೆ ಗಂಡು ಮಗು ಆಗುತ್ತೆ. ಕೆಲವ್ರು ಹೆಣ್ಮಗು ಅನ್ನೋರು, ಕೆಲವ್ರು ಗಂಡು ಮಗು ಅನ್ನೋರು. ಈ ಥರ ಸಿಂಟಮ್ಸ್ಗಳನ್ನ ನೋಡಿಕೊಂಡು ಕೆಲವರು ಒಂದೊಂದು ಥರ ಮಾತಾಡೋರು. ಡೆಲಿವರಿ ಆದಮೇಲೆ ನನಗೆ ಯಾವ ಮಗು ಅಂತ ಗೊತ್ತಾಗಿದ್ದು, ಗರ್ಲ್ ಬೇಬಿ ಹುಟ್ಟಿತು. ತುಂಬ ಜನ ಸ್ಟಾರ್ಟಿಂಗೇನೆ ನನಗೆ ಗಂಡು ಮಗು ಅಂತ ತುಂಬ ಜನ ಹೇಳ್ಬಿಟ್ರು. ಅದೇ ಮೈಂಡ್ಸೆಟ್ಟಲ್ಲಿದ್ದೆ. ನನಗೆ ಪ್ರೆಗ್ನೆನ್ಸಿ, ಫಸ್ಟ್ ಪ್ರೆಗ್ನೆನ್ಸಿ, ನನಗೆ ಅಷ್ಟೊಂದು ಐಡಿಯಾಸ್ ಇಲ್ಲ, ಗೊತ್ತಿಲ್ಲ. ಜನಗಳು ಹೇಳೋದನ್ನು ಕೂಡ, ಮನೇಲಿ ಕೂಡ ಹಾಗೆ ಅನ್ನೋರ, ನಿನಗೆ ಗಂಡು ಮಗುನೇ ಆಗುತ್ತೆ ಈ ಸಲ ಅಂತ. ಸೊ ನಾನು ಅದೇ ಮೈಂಡ್ಸೆಟ್ಟಲ್ಲಿದ್ದೆ, ಗಂಡು ಮಗುನೇ ಆಗುತ್ತೆ ನನಗೆ ಅಂತ. ಇನ್ನೇನು ಡೆಲಿವರಿಗೆ ಹೋದ್ವಿ, ಅಲ್ಲಿ ಆಗಿದ್ದು ನನಗೆ ಹೆಣ್ಮಗು, ಗರ್ಲ್ ಬೇಬಿ. ಸೊ ಆವಾಗ ನನಗೆ ಸ್ವಲ್ಪ ಒಂಥರ ಬೇಜಾರು ಅನಿಸ್ಬಿಡ್ತು ಸಡನ್ನಾಗಿ. ಸ ಮಗು ಮೇಲೆ ದ್ವೇಷ ಮಾಡ್ಕೊತಿಲ್ಲ, ಛೇ ಇದೇನಪ್ಪ ಗಂಡು ಮಗು ಅಂತ ಎಲ್ಲರೂ ಹೇಳಿದ್ದಾರೆ, ನನಗೆ ಹೆಣ್ಮಗು ಆಯ್ತಲ್ಲ ಅಂತ ಆ ಥರ ಮೈಂಡ್ಸೆಟ್ಟಲ್ಲಿ ಇದ್ದೆ ನಾನು. ಆಲ್ರೆಡಿ ಫಿಸಿಕಲಿ ಮೆಂಟಲಿ ವೀಕ್ ಆಗಿಬಿಟ್ಟಿದ್ದೀನಿ ನಾನು, ಅದರಲ್ಲಿ ಹೆಣ್ಮಗು ಬೇರೆ ಆಗ್ಬಿಡ್ತಲ್ಲ, ಆ ಟೆನ್ಷನ್ ಆಗ್ಬಿಡ್ತು. ಎಲ್ಲರೂ ಗಂಡು ಅಂದರು, ಇದು ಅದೇನಿದು ಹೆಣ್ಮಗು ಆಗ್ಬಿಡ್ತಲ್ಲ ಅಂತ ಅದೊಂದು ತಲೆ ಕೆಡಿಸ್ಕೊಂಬಿಟ್ಟೆ ಜಾಸ್ತಿ. ಅದೇ ಆವಾಗ ಆ ಟೈಮಲ್ಲಿ ನನಗೆ ಸಪೋರ್ಟಿವ್ ಆಗಿ ನನ್ನ ಹಸ್ಬೆಂಡು ಧೈರ್ಯ ಹೇಳಿ, ಅವರು ಯಾವ ಮಗು ಆದ್ರೇನು ನಮಗೆ ಖುಷಿನೇ ಅಲ್ವಾ, ನಮ್ಮ ಮಗು ನಾವು ಕೇರಿಂಗ್ ಮಾಡಬೇಕು, ಯಾರು ಏನೇ ಹೇಳ್ತಾರೆ ಅಂದರೆ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳಿ, ನನಗೆ ಖುಷಿನೇ ಇದೆ ಅಂತ ಎಲ್ಲ ಧೈರ್ಯ ಹೇಳಿ ಆವಾಗ ಮೈಂಡ್ ಫ್ರೀ ಅನಿಸ್ತು. ಆ್ಯಂಡ್ ಸೆಕೆಂಡ್ ಪ್ರೆಗ್ನೆನ್ಸಿ ಹೇಳೋದಾದರೆ ವಾಮಿಟಿಂಗು ಸ್ಟಾರ್ಟಿಂಗ್ ಡೇಯಿಂದನೂ ಲಾಸ್ಟ್ ಡೇವರೆಗೂ ಅದು ಕಾಮನ್ ಆಗೇ ಇತ್ತು. ಇಲ್ಲಿ ಸ್ವಲ್ಪ ಚೇಂಜಸ್ ಇತ್ತು, ಮುಖ ಡಲ್ ಆಗ್ತಾಯಿತ್ತು, ಮುಖ ಸ್ಕಿನ್ ಎಲ್ಲ ಬ್ಲ್ಯಾಕ್ ಆಗ್ತಾಯಿತ್ತು, ಪಿಂಪಲ್ಸ್ಗಳು ಜಾಸ್ತಿ ಆಗ್ತಾಯಿತ್ತು. ಸೊ ಇವಾಗಲೂ ಕೂಡ ಜನ ಏನಂದರು, ಮುಖ ಎಲ್ಲ ತುಂಬ ಬ್ಲ್ಯಾಕ್ ಇದೆ, ಸ್ಕಿನ್ ಡಲ್ ಇದೆ, ನಿನಗೆ ಗಂಡು ಮಗುನೇ, ಬಾಯ್ ಬೇಬಿನೇ ಈ ಸಲ ಎರಡನೇ ಮಗು. ಆಮೇಲೆ ಇನ್ನು ಕೆಲವರು ಅಗೇನ್ ಹೊಟ್ಟೆ ನೋಡಿ, ನಿನ್ನ ಹೊಟ್ಟೆ ಈಗಲೂ ಚಿಕ್ಕದಾಗಿದೆ, ನಿನಗೆ ಗಂಡು ಮಗುನೇ ಆಗೋದು ಅಂತ ಅಂದರು. ನಾನು ಜನಗಳನ್ನ ಹೇಳಿದ್ದು ಮಾತನ್ನು ನಾನು ತಲೆಗೆ ತೊಗೊಳ್ಲಿಲ್ಲ, ನಾನು ಯಾವುದನ್ನು ತಲೆಗೆ ತೊಗೊಳ್ಲಿಲ್ಲ. ಯಾಕಂದರೆ ಆಲ್ರೆಡಿ ಫಸ್ಟು ಡೆಲಿವರಿಲಿ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಸೊ ಅದೇ ಮೈಂಡ್ಸೆಟ್ಟಲ್ಲಿದ್ದು ಡಿಸಪಾಯಿಂಟ್ ಆಗಿಬಿಟ್ಟಿದೆ ಅಲ್ಲಿ. ಸೊ ಹಾಗಾಗಿ ನಾನು ತಲೇಲಿ ಇಟ್ಕೊಂಡಿಲ್ಲ, ಯಾವ ಬೇಬಿನಾರ ಆಗಲಿ ನನ್ನ ಮಗು ನಾನು ಇರೋಳು ಅಲ್ವಾ, ತಂದೆ ತಾಯಿಯಾಗಿ ನಾವು ಕೇರ್ ಮಾಡಬೇಕು ಅದನ್ನು ಅಂತೇಳಿ ನಾನು ಮೆಂಟಲಿ ಫಿಸಿಕಲಿ ಫಿಕ್ಸ್ ಆಗಿಬಿಟ್ಟೆ, ಸ್ಟ್ರಾಂಗ್ ಆಗಿಬಿಟ್ಟೆ ನಾನು, ಯಾವ ಮಗುನಾರಾಗಲಿ ನನ್ನ ಮಗುನೇ ಅಂತ. ಸೊ ಅಗೇನ್ ನನಗೆ ಸೆಕೆಂಡ್ ಬೇಬಿ ಕೂಡ ಗರ್ಲ್ ಬೇಬಿನೇ ಆಯಿತು. ನೋಡಿ, ಸಿಂಟಮ್ಸು ಚೇಂಜಸ್ ಇದ್ದರೂ ಕೂಡ ನನಗೆ ಎರಡು ಮಗುನೂ ಹೆಣ್ಮಗುನೇ ಆಯಿತು. ಸೊ ಹೀಗಾಗಿ ಕೇವಲ ಸಿಂಟಮ್ಸ್ನ ಇಟ್ಕೊಂಡು ನಾವು ಜಡ್ಜ್ ಮಾಡೋದಕ್ಕೆ ಆಗಲ್ಲ, ನಮಗೆ ನಾವೇ ಡಿಸೈಡ್ ಆಗೋದಕ್ಕಾಗಲ್ಲ ಗಂಡು ಮಗು ಹೆಣ್ಮಗು ಅಂತ. ಹಾಗಾಗಿ ಎಲ್ಲ ಪ್ರೆಗ್ನೆಂಟ್ ಲೇಡೀಸಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ದಯವಿಟ್ಟು ಯಾರು ಕೂಡ ಡೆಲಿವರಿಗೂ ಮುಂಚೆನೇ ಆ ಥರ ಥಿಂಕ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಡಿಸಪಾಯಿಂಟ್ ಆಗಿಬಿಡುತ್ತೆ. ಜಸ್ಟ್ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಏನಿದೆ ಅದನ್ನು ಎಂಜಾಯ್ ಮಾಡಿ, just enjoy your pregnancy journey ಅಷ್ಟೇ. ಏನಿದೆ ಅದನ್ನು ಖುಷಿ ಪಡಿ. ಹೊಟ್ಟೆ ಒಳಗಡೆ ಆ ಮಗು ಮೂಮೆಂಟ್ ಆಗಿರ್ಬೋದು, ಆ ಕಿಕ್ ಮಾಡ್ತಾ ಇರುತ್ತೆ ಮಗು, ಕೈಯಿಂದ ಕಾಲಿಂದ ಪುಷ್ ಮಾಡ್ತಾ ಇರುತ್ತೆ ಅಮ್ಮನ ಹೊಟ್ಟೆನ. ಸೊ ಓಡಾಡ್ತಾ ಇರುತ್ತೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಗು ಓಡಾಡ್ತಾ ಇರುತ್ತೆ. ಆ ಮೂಮೆಂಟ್ನ ಫೀಲ್ ಮಾಡಿ, ಅದು ಮತ್ತೆ ಸಿಗಲ್ಲ. ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು ಅದು ಮತ್ತೆ ಮತ್ತೆ ನಮಗೆ ಸಿಗಲ್ಲ ಅಲ್ವಾ? ದೇವ್ರು ಆ ಕ್ಷಣ ಕೊಟ್ಟಿದ್ದಾನಲ್ವಾ, ಆ ಕ್ಷಣಕ್ಕೆ ಅದನ್ನು ಎಂಜಾಯ್ ಮಾಡೋಣ. ಗಂಡು ಮಗು ಹೆಣ್ಮಗುನ ಬಿಟ್ಬಿಡೋಣ. ಸಿಂಟಮ್ಸಿಂದ ನಾವು ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಜರ್ನಿ ಏನಿದೆ ಅದನ್ನು ಎಂಜಾಯ್ ಮಾಡಿ. ಆ ತಾಯ್ತನ ಅನ್ನೋದು ಖುಷಿ ಇದೆಯಲ್ಲ, ಅದನ್ನು ಫೀಲ್ ಮಾಡಿ. ಅದನ್ನು ಯಾರೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ಒಳ್ಳೇದು ಮಾಡಲಿ ರಾಯರು, ಆರೋಗ್ಯ ಮಗು ಹುಟ್ಟಲಿ, ಚೆನ್ನಾಗಿರಲಿ. ಹಾಗೆ ಇನ್ನೊಂದು ವಿಚಾರ ಫ್ರೆಂಡ್ಸ್, ನಮ್ಮ ಹೊಟ್ಟೆಲಿರೋಂಥ ಮಗು ಗಂಡು ಹೆಣ್ಣು ಅಂತ ಡಿಸೈಡ್ ಆಗೋದು ಮೇಲು ಫೀಮೇಲಿಂದ ಅಲ್ವಾ? ಒಂದು ಹೆಣ್ಣು ಒಂದು ಗಂಡು. ಮೇಲಲ್ಲಿರೋಂಥ ಎಕ್ಸ್ ವೈ ಕ್ರೋಮೋಸೋಮ್, ಮೇಲಲ್ಲಿ ಎಕ್ಸ್ ವೈ ಅನ್ನೋ ಎರಡು ಕ್ರೋಮೋಸೋಮು, ಫೀಮೇಲಲ್ಲಿ ಹೆಣ್ಣು ಮಕ್ಕಳಲ್ಲಿ ಎರಡು ಕ್ರೋಮೋಸೋಮ್ ಕೂಡ ಎಕ್ಸ್ ಎಕ್ಸ್ ಸೇಮ್ ಇದೆ. ಸೊ ಅಲ್ಲಿ ಮೇಲ್ನ ಎಕ್ಸ್ ಕ್ರೋಮೋಸೋಮು ಬಂದು ಫೀಮೇಲ್ನ ಎಕ್ಸ್ ಕ್ರೋಮೋಸೋಮಿಗೆ ಸೇರಿದ್ರೆ ಅದು ಎಕ್ಸ್ ಎಕ್ಸ್ ಸೇರಾಯ್ತಲ್ವಾ, ಅದು ಹೆಣ್ಮಗು. ಆ್ಯಂಡ್ ಮೇಲ್ನ ವೈ ಕ್ರೋಮೋಸೋಮು ಬಂದು ಇಲ್ಲಿ ಫೀಮೇಲ್ನ ಎಕ್ಸ್ ಕ್ರೋಮೋಸೋಮ್, ಫೀಮೇಲಲ್ಲಿ ಆಲ್ರೆಡಿ ಇರೋದೇ ಎರಡು ಈ ಎಕ್ಸ್ ಕ್ರೋಮೋಸೋಮು, ಅಲ್ಲಿ ವೈ ಬಂದು ಇಲ್ಲಿ ಎಕ್ಸ್ಗೆ ಸೇರಿದ್ರೆ ಎಕ್ಸ್ ವೈ ಕ್ರೋಮೋ ಸೇರಿ ಬಾಯ್ ಬೇಬಿ ಗಂಡು ಮಗು. ಸೊ ಈ ಥರ ಗಂಡು ಮಗು ಹೆಣ್ಮಗು ಅನ್ನೋದು ಡಿಸೈಡ್ ಆಗೋದು ಮೇಲ್ನ ಕ್ರೋಮೋಸೋಮಿಂದ ಮಾತ್ರ. ಸೈಂಟಿಫಿಕ್ ರೀಸನ್ ಕೂಡ ಇದೇನೆ. ನಾನು ಏನು ತಿಳ್ಕೊಂಡಿದ್ದೀನಿ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ದಯವಿಟ್ಟು ತಪ್ಪಾಗಿದ್ದರೆ ಕ್ಷಮಿಸಿ. ಏನಾದ್ರು ಮಿಸ್ ಮಿಸ್ ಆಗಿ ತಪ್ಪಾಗಿ ಏನಾದ್ರು ಮಾತಾಡಿದರೆ ಅದನ್ನು ಹೇಳಿ, ಕಮೆಂಟ್ ಮೂಲಕ ನನಗೆ ಹೇಳಿ. ಸೊ ನನಗೇನು ವಿಚಾರನ ಗೊತ್ತಿದೆ ಅದನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರು ತಪ್ಪು ತಿಳ್ಕೊಬೇಡಿ ಏನಾದ್ರು ಮಿಸ್ಟೇಕ್ಸ್ ಇದ್ದರೆ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all.